ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಉಕ್ಕಿನಾಳದಲ್ಲಿ ಮದ್ಯಪಾನ ಮತ್ತು ವ್ಯಸನ ಮುಕ್ತ ಗ್ರಾಮ ಅಭಿಯಾನಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಚಾಲನೆ ನೀಡಿದರು. ಪ್ರತಿಯೊಬ್ಬನಿಗೆ ಆರೋಗ್ಯ ಅತ್ಯಂತ ಮುಖ್ಯವಾಗಿದೆ. ಒಮ್ಮೆ ಚಟಗಳಿಗೆ ಬಲಿಯಾದರೆ ಅದರಿಂದ ಹೊರಬರಲು ಅಸಾಧ್ಯ. ಆದ್ದರಿಂದ ದುಶ್ಚಟಗಳಿಗೆ ಯುವಜನರು ಹಾಗೂ ಸಾರ್ವಜನಿಕರು ಬಲಿಯಾಗಬಾರದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಸಲಹೆ ನೀಡಿದರು.
ಸರ್, ಈ ಮದ್ಯ ಮುಕ್ತ ಜಿಲ್ಲೆಯಲ್ಲಿ ಮೊದಲ
ಅದು ನಮ್ ಚೇರ್ಮನ್ ಕೇಳ್ರಿ, ಅವ್ರಿಗೆ ಯಾವ್ದಕ್ಕೆ ಕೇಳ್ರಿ, ಅವ್ರು ಹೇಳಿದ್ರು.
ಇಲ್ಲ, ಉಸ್ತುವಾರಿ ಉಸ್ತುವಾರಿ ನೀವು ಹೇಳಿದ್ಮ್ಯಾಗ ಅವ್ರನ್ನ.
ಏನಿಲ್ಲ, ಇದೊಂದು ಅವೇರ್ನೆಸ್ ಕಾರ್ಯಕ್ರಮ ಸರ್ಕಾರ ಮೊದಲಿಂದ ಕೂಡ ಮಾಡ್ತಿತ್ತು. ಈಗ ನಮ್ಮೂರ ಅದು ಅಧ್ಯಕ್ಷ ಆಗಿರೋದ್ರಿಂದ ನಮ್ಮ ಭಾಗದಾಗ ಸ್ವಲ್ಪ ಅದಕ್ಕೆ ಹೆಚ್ಚಿನ ರೀತಿ ಒತ್ತು ಕೊಡ್ತಕ್ಕಂಥ, ಪ್ರಚಾರ ಮಾಡ್ತಕ್ಕಂಥ, ಆ ಏನು ಸೇಲ್ಸ್ ಅವ ಕಡಿಮೆ ಆಗೋ ರೀತಿಯಲ್ಲಿ ನಮ್ಮೆಲ್ಲ ಪ್ರಯತ್ನ ಇರ್ತದೆ. ಇದೆಲ್ಲ ಕೂಡ ನಾವು ಜನರಿಗೆ ತಿಳುವಳಿಕೆ ಹೇಳ್ತಕ್ಕಂಥದ್ದು, ಅದರ ದುಷ್ಪರಿಣಾಮಗಳು ಹೇಳ್ತಕ್ಕಂಥದ್ದು, ಅವೇರ್ನೆಸ್ ಪ್ರೋಗ್ರಾಮ್ ಈಗೆಲ್ಲ ಪಂಚಾಯತ್ಯಾಗ ಮಾಡ್ತಕ್ಕಂಥದ್ದು, ಸುತ್ತೋಲೆ ಕಳಿಸ್ತಕ್ಕಂಥದ್ದು ನಾವೆಲ್ಲ ಮಾಡ್ತೀವಿ. ಜನರು ಕೂಡ ಅದು ಅರ್ಥ ಮಾಡಿಕೊಂಡು ಅವ್ರಿಗೆ ಎಷ್ಟು ಅದ್ರಲ್ಲಿಂದ ಹಾನಿ ಅದ ಏನದ ಎಲ್ಲ ಕೂಡ ನೋಡ್ತಾರೆ. ಯಾರ ಸಿನಿಮಾಗ ಹೋದಂಥ ಸಂದರ್ಭದಲ್ಲಿ ಎಲ್ಲ ಕೂಡ ಥಿಯೇಟರ್ದಾಗ ಆಗ್ತಕ್ಕಂಥ ಎಲ್ಲರೂ ಏನದ ಅದರ್ಲಿಂದ ಮನೆಗಳು ಸಂಸಾರಗಳು ಹಾಳಾಗಿರ್ತಕ್ಕಂಥ ನೋಡಿ ಅದು ಆಗ್ಬಾರ್ದು ಅಂಬೋದು ನಮ್ಮೆಲ್ಲರ ಉದ್ದೇಶ.
ಗ್ರಾಮದಲ್ಲಿ ಆ, ಜಿಲ್ಲಾ ಪಂಚಾಯತಿ ಹಾಗೂ ಮದ್ಯಪಾನ ಸಂಯಮ ಮಂಡಳಿಯ ಸಹಯೋಗದಲ್ಲಿ ಜನಜಾಗೃತಿಯ ಒಂದು ಮದ್ಯಪಾನ ಮಾದಕ ವಸ್ತುಗಳ ಬಗ್ಗೆ ಗ್ರಾಮೀಣ ಭಾಗದಲ್ಲಿ ಅತ್ಯಂತ ವ್ಯಾಪಕವಾಗಿ ಕಿರಾಣಿ ಅಂಗಡಿ, ಪಾನ್ ಡಬ್ಬಿಗಳಲ್ಲಿ ಮಾರ್ತಕ್ಕಂಥದ್ದು, ಅನಧಿಕೃತ ಮಾರಾಟ ಬಹಳ ಹೇರಳವಾಗಿ ಆಗಿದೆ. ಇದು ಅತ್ಯಂತ ಮಾನವನ ಒಂದು ಬೆಳವಣಿಗೆ ಅತ್ಯಂತ ಕಂಟಕವಾಗಿ ಅವರ ಆರೋಗ್ಯನೂ ಕೂಡ ಅತ್ಯಂತ ಹಾನಿಯಾಗ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ತ- ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶರಣಬಸಪ್ಪ ಗೌಡರು ನಾವು ಕೇಳಿದಂಥ ಒಂದು ಈ ಸಹಕಾರಕ್ಕೆ ಅತ್ಯಂತ ಮನಪೂರ್ವಕವಾಗಿ ಸಂತೋಷವಾಗಿ ಒಪ್ಪಿ ಈ ಕ- ಉಕ್ನಾಳ ಗ್ರಾಮದಲ್ಲಿ ಇವತ್ತ ಮದ್ಯ ವ್ಯಸನದ ಮತ್ತು ಮಾದಕ ವ್ಯಸನದ ವಿಚಾರವಾಗಿ ಅಭಿಯಾನವನ್ನು ಮ- ಉಕ್ನಾಳ ಗ್ರಾಮದ ರಾಜ್ಯದಲ್ಲಿ ಪ್ರಥಮ ಗ್ರಾಮ ಪಂಚಾಯಿತಿ ಈ ಹೆಡ್ ಕ್ವಾರ್ಟರ್ನಲ್ಲಿ ನಾವು ಇವತ್ತು ಮಾಡಿದ್ದು. ಇದು ಈ ಯಾದಗಿರಿ ಜಿಲ್ಲೆ ಪೂರ್ತಿ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಒಂದು ಕಸ ವಿಲೇವಾರಿ ವಾಹನದಲ್ಲಿ ಮದ್ಯಪಾನ ಮಾದಕ ವಸ್ತುಗಳಿಂದ ದುಷ್ಪರಿಣಾಮಗಳು ಮತ್ತು ಹೇರಳವಾಗಿ ಮಕ್ಕಳು ಮತ್ತು ಅದೇ ರೀತಿ ಸಣ್ಣ ಸಣ್ಣ ಹನ್ನೆರಡು ವರ್ಷದ ಬಾಲಕರಿಂದ ಹಿಡ್ಕೊಂಡು ಮೂವತ್ತೈದು ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ.
ಪಂಚಾಯತಿಯಲ್ಲಿ ಮಾದಕ ಮುಕ್ತ ಕರ್ನಾಟಕ, ನಶಾ ಮುಕ್ತ ಭಾರತ್ ಅಂತ ಕಾರ್ಯಕ್ರಮ ಒಂದು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಜನರಿಗೆ ಸೇರಿ ಒಂದು ಅವೇರ್ನೆಸ್ ಕಾರ್ಯಕ್ರಮ ಮತ್ತು ಎನ್ಫೋರ್ಸ್ಮೆಂಟ್ ಡ್ರೈವ್ ಕೂಡ ಮಾಡ್ತಾ ಇದ್ದೀವಿ. ಎಲ್ಲಿ ಎಲ್ಲಿ ಸ್ಕೂಲ್ ಪಕ್ಕದಲ್ಲಿ, ಅಂಗನವಾಡಿ ಪಕ್ಕದಲ್ಲಿ ಏನಾದರೂ gutka shop or alcohol shops, illegal shops ಇವೆ, ಅವರಿಗೆ ಕ್ಲೋಸ್ ಮಾಡಲಿಕ್ಕೆ ಒಂದು ಕೆಲಸ ನಾವು ಮಾಡ್ತೀವಿ. ಮತ್ತು ಜನರಿಗೆ ಕೂಡ ಮೆಸೇಜ್ ಕೊಟ್ಟಿದ್ದೀವಿ regarding harmful effect of ಡ್ರಗ್ಸ್ ಮತ್ತೆ ಆಲ್ಕೋಹಾಲ್ ಮತ್ತೆ ಸಿಗರೆಟ್, ಅದು ಎಲ್ಲ ಇವತ್ತು ಆಗಿದೆ.
ಸರ್, ಏನು ಜಿಲ್ಲಾದ್ಯಂತ ಏನು ಮುಂದುವರಿಯುತ್ತಾ ಅಭಿಯಾನ ಅಥವಾ ಏನು ಉಕ್ಕಿನಾಳಕ್ಕಷ್ಟೇನಾ?
ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಆ, ಆ, ಈ ಫಾರ್ ಎಕ್ಸಾಂಪಲ್ ತಾಲೂಕಾ ಪಂಚಾಯತಿಂದ ಒಂದು ಸಾಂಗ್ ಇವತ್ತು ಪ್ಲೇ ಆಗಿದೆ. ಅದು ಆ, ಸ್ವಚ್ಛತೆ ಸ್ವಚ್ಛ ವಾಹಿನಿಯಿಂದ ಬೆಳಿಗ್ಗೆ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಅದು ಪ್ಲೇ ಆಗ್ತಾ ಇದೆ. ಆ, ಜಿಲ್ಲಾ ಪಂಚಾಯತಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡಿ ಪೋಸ್ಟರ್ ರಿಲೀಸ್ ಮಾಡಿದ್ದೀವಿ. ಈ ತರ.
ರಾಷ್ಟ್ರದ ಶಕ್ತಿಯಾಗಿದ್ದು, ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಯುವಶಕ್ತಿಯು ಪ್ರಮುಖ ಕೊಡುಗೆ ನೀಡುತ್ತದೆ. ಆದ್ದರಿಂದ ಗರಿಷ್ಠ ಸಂಖ್ಯೆಯ ಯುವಕರು ಮಾದಕ ಮುಕ್ತ ಭಾರತ ಅಭಿಯಾನಕ್ಕೆ ಸೇರುವುದು ಬಹಳ ಮುಖ್ಯ. ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಾಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ಒಂದಾಗುತ್ತೇವೆ ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ವಸ್ತು ಮುಕ್ತರಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ.